நீதி ம் அது பண்ணோரு மனசினி கொடுத்து ப

ಅದರ ಬಗ್ಗೆ ವಿಚಾರ ಈ ಸಮಾಜನ ಆದ್ರೂ ಕೂಡ ಕೆಟ್ಟ ಕಂಡು ಹಾಕ್ಬಿಡ್ತಾರೆ ಕೆಟ್ಟ ಕಂಡು ಹಾಕ್ಬಿಡ್ತಾರೆ ಈ ಬಡ ಹೆಣ್ಣು ಮಕ್ಕಳಿಗೆ ಆ ದೇವರು ಸೌಂದರ್ಯ ಆದರೆ ಎತ್ತಕ್ಕಾಗಿ ನೋಡಿ ನೀವು ಯಾರೇ ಆಗಿರ್ಲಿ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಅಕ್ಕನೋ ತಂಗಿನೋ ಆಗಿದ್ರೆ ನಾ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊಂಡು ಹೋಗಿ ಇಲ್ಲ ನೀವೇ ಅದ ಆದರೂ ನನಗೆ ಕಾಮದ ದೃಷ್ಟಿಯಿಂದ ನೋಡಿದ್ರೆ ನೀವು ಕೂಡ ನನಗೆ ಅನುಭವಿಸೋದು ನಾನು ಸುಮ್ಮನೆ ನೋಡಿ ಸರ್ ನೋಡಿ ಸರ್ ಕಣ್ಣು ಕಾಣಲು ಕುಣಿತಾನೋ ನನಗೆ ಹುಲಿ ಅಂತ ಇಬ್ಬರು ಹಣ್ಣು ನಂದಿರಿದ್ದಾರೆ ತಂಗಿ ನಾನು ಚೆನ್ನಾಗಿದ್ದೇನಮ್ಮ ತಂಗಿ ನಾನೀಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೇನೆ ತಂಗಿ ಇದು ಏನಮ್ಮ ಯಾಕ ಏನಂತ ಹೇಳ್ತಂಗಿ ಅಣ್ಣನು ಎಲ್ಲಿದ್ದಾನುನಿಗೆ ನಾನು ಭಾರ ಹಾಕ್ಬಾರ್ದು ಅಂತ ಅವನಿಗೆ ಹೇಳದೆ ಕೇಳದೆ ಮನೆ ಬಿಟ್ಟು ಕಟ್ಟು ಬಂದೆ ನಾನು ಯಾಕಮ್ಮ ಹೇಗೆ ಮಾಡಿದೆ ಈ ನಿನ್ನ ಅಡಿದ ಸೀರೆ இதுக்கு மேல சேர்க்கிறேன் आर मां चल Eu não I ತಂಗಿ ಇನ್ನು ಮೊನ್ನೆ ಈ ರೀತಿ ಹಾಕುವುದಿಲ್ಲಮ್ಮ ನಿನ್ನನ್ನು ಆ ದೇವರು ಕರುಣಿಸಿಬಿಟ್ಟ ನೌಕರಿಗಾಗಿ ಅಲೆದ ನಿನ್ನ ನನಗೆ ನೌಕರಿ ಸಿಕ್ಕಿಬಿಟ್ಟಿತ್ತು ತಂಗಿ ಮೊದಲು ಹೋಗಿ ಅಣ್ಣನಿಗೆ ಮುಖ ತೋರಿಸುವ ஜேவரல்ல குடியே நியாயமெல்ல ஜகி